My channel. ಎಲ್ಲರೂ ಹೇಗಿದ್ದೀರಾ? ಎಲ್ಲರಿಗೂ ಹೊಸ ವ್ಲಾಗ್. ಮುಟ್ಟಿರು ಕುಕ್ಕುತ್ತಾ. ಹಾಯ್ ಬೇಬಿ, ಸ್ನಾನ ಆಯ್ತಾ?
ಹಾಯ್ ಎಲ್ರಿಗೂ, welcome to my channel. ಎಲ್ಲರೂ ಹೇಗಿದ್ದೀರಾ? ಇದೇನು ವ್ಲಾಗ್ ಸ್ಟಾರ್ಟಿಂಗಲ್ಲೇ ಏನೋ ಮಾಡ್ತಾ ಇದ್ದಾರೆ, ಆ ರೆಸಿಪಿ ಶೇರ್ ಮಾಡ್ತಾ ಇದ್ದಾರೆ ಅಂತ ಅಂದ್ಕೊಳ್ತಾ ಇದ್ದೀರಾ. ಇವತ್ತು ಕಾರಬ್ಬ ಇತ್ತು. ಬೆಳಗ್ಗೆಯಿಂದ ಮನೆಯೆಲ್ಲ ಕ್ಲೀನ್ ಮಾಡಿಕೊಂಡು ಇವಾಗ ಹಬ್ಬದ ಪ್ರಿಪ್ರೇಷನ್ ನಡೀತಾ ಇದೆ. ನಿಜವಾಗ್ಲೂ ಹಬ್ಬ ಮಾಡೋ ಮನಸ್ಸೇ ಇರಲಿಲ್ಲ. ಲಡ್ಡುಗೆ ಸಿಕ್ಕಾಪಟ್ಟೆ ಫೀವರ್ ಇತ್ತು, ನಂಗೆ ಜ್ವರ ಬಿಟ್ಟಿತ್ತು. ಆದರೆ ಫುಲ್ಲು ಸುಸ್ತು ಸುಸ್ತು ಅಂತ ಅನ್ನಿಸ್ತಾ ಇತ್ತು. ಹಬ್ಬ ಮಾಡೋದಕ್ಕೇ ಆಗ್ತಾ ಇರಲಿಲ್ಲ. ಆದ್ರೂ ಏನು ಹಬ್ಬ ಅಂತ ಕೇಳ್ಬೋದು, ನಮ್ಮ ಕಡೆ ಕಾರಬ್ಬ ಅಂತ ಮಾಡ್ತಾರೆ, ಗೊತ್ತಿರುತ್ತೆ ಅಂತ ಅಂದ್ಕೊಳ್ತೀನಿ. ಈ ಕಡೆ ನೋಡಿದರೆ ಲಡ್ಡು ಈ ಥರ ಮಲ್ಕೊಂಡಿದ್ದಾಳೆ. ಸಿಕ್ಕಾಪಟ್ಟೆ ಫೀವರ್ ಇತ್ತು. ಫುಲ್ಲು ಒಂದು ವಾರಕ್ಕೇ ಫುಲ್ ಸಣ್ಣ ಆಗಿಬಿಟ್ಟಿದ್ದಾಳೆ. ಕಾಳಿಂಗ ಸೊಪ್ಪಿನ ಗಿಡ ಸೊಪ್ಪನ್ನು ಕಿತ್ಕೊಂಬಂದು ಇಟ್ಟಿದ್ದೆ, ಅದ್ರ ಸ್ಮೆಲ್ಲಿಗಾದ್ರೂ ಜ್ವರ ಸ್ವಲ್ಪ ಕಡಿಮೆ ಆಗುತ್ತೆ ಅಂತ ಅದನ್ನ ಸೊಪ್ಪನ್ನು ಜಜ್ಜಿ ಮೈಗೆಲ್ಲ ರಸ ಹಚ್ಚಿದ್ದೆ. ಸಿರಪ್ ಹಾಕಿದ್ದೀನಿ, ಸಿರಪಿನ ಪವರಿಗಂತ ಅನಿಸುತ್ತೆ, ಅಂದರೆ ಅದರಷ್ಟು ಇರುತ್ತಲ್ಲ, ಹಾಗಾಗಿ ನಿದ್ದೆ ಮಾಡ್ತಾ ಇದ್ದಾಳೆ ಚೆನ್ನಾಗಿ. ಅಂದರೆ ನಂಗೆ ಸಿಕ್ಕಾಪಟ್ಟೆ ಬೇಜಾರಾಗ್ತಾಯಿತ್ತು ಹಬ್ಬ ಮಾಡುವಾಗ. ಪ್ರತಿ ಸಲನೂ ಹಬ್ಬ ಆಗೋವರೆಗೂ ಅಮ್ಮ ಇದೇನು ಮಾಡ್ತಾ ಇದೆಯಾ, ಇದು ಹೆಂಗಿರುತ್ತೆ ಅಮ್ಮ, ನೀನು ಸೂಪರಾಗಿ ಮಾಡ್ತೀಯ ಅಮ್ಮ, ನಂಗೆ ಒಬ್ಬಿಟ್ಟು ತುಂಬ ಇಷ್ಟ ಅಮ್ಮ, ಪ್ರತಿ ಸಲ ಇದನ್ನೇ ಹೇಳ್ತಾ ಇರೋಳು. ಆದರೆ ಇವತ್ತು ಸಿಕ್ಕಾಪಟ್ಟೆ ಫೀಲ್ ಫೀಲ್ ಆಗ್ತಾಯಿತ್ತು, ಬೇಜಾರಾಗ್ತಾಯಿತ್ತು. ಅಷ್ಟು ಹಬ್ಬ ಮಾಡಿದ್ರು ಲಡ್ಡು ಸ್ವಲ್ಪನೂ ಏನೂ ತಿನ್ನಲಿಲ್ಲ. ಅವಳಿಗೆ ತಿನ್ನೋದಕ್ಕೂ ಆಗ್ತಾ ಇರಲಿಲ್ಲ. ಸ್ವಲ್ಪ ಹಾಲು ಅನ್ನ ಏನೋ ತಿಂದ್ಲು ಅಂತ ಅನಿಸುತ್ತೆ. ಸಿಕ್ಕಾಪಟ್ಟೆ ಬೇಜಾರಾಗ್ತಾಯಿತ್ತು. ಇನ್ನು ಹಬ್ಬ ಮಾಡೋದು ಬೇಡ ಅಂತ ಅಂದ್ಕೊಂಡೆ. ವರ್ಷಕ್ಕೊಂದು ಹಬ್ಬ, ಎಲ್ಲರೂ ದೇವಸ್ಥಾನಕ್ಕೆಲ್ಲ ನೈವೇದ್ಯಕ್ಕೆ ತೊಗೊಂಡು ಹೋಗ್ತಾರೆ, ಮನೇಲಿ ಎಲ್ಲರೂ ಹಬ್ಬ ಮಾಡ್ತಾರೆ, ನಿತ್ಯ ಚೆನ್ನಾಗಿದ್ದಾಳೆ ಮತ್ತು ಹಬ್ಬ ಮಾಡಿಲ್ಲ ಅಂತಂದರೆ ಅವಳಿಗೆ ಬೇಜಾರಾಗುತ್ತೆ ಅಂತ ಅಂದ್ಕೊಂಡು ತುಂಬ ಅಂದರೆ ತುಂಬಾ ಸಿಂಪಲ್ಲಾಗಿ ಹಬ್ಬ ಮಾಡಿದೆ. ಯಾವುದನ್ನು ಕೂಡ ಜಾಸ್ತಿ ಮಾಡಿಲ್ಲ. ನಿತ್ಯಕ್ಕೆ ಬೇಜಾರಾಗಬಾರ್ದು, ವರ್ಷಕ್ಕೊಂದು ಹಬ್ಬ ಮಾಡೋದನ್ನು ಬಿಡಬಾರ್ದು ಅಂತ ಅಂದ್ಕೊಂಡು ಸಿಂಪಲ್ಲಾಗೇ ಹಬ್ಬ ಮಾಡಿದೆ. ಅಂದರೆ ನನಗೂ ಫುಲ್ ಜ್ವರ ಎಲ್ಲ ಇದ್ದಿದ್ದರಿಂದ ಜ್ವರ ಬಿಟ್ಟಿತ್ತು, ಆದರೂ ಸುಸ್ತು ಕಡಿಮೆ ಆಗಿರಲಿಲ್ಲ, ಮಾಡೋದಕ್ಕೆ ಆಗ್ತಾ ಇರಲಿಲ್ಲ. ಆದ್ರೂ ಎಷ್ಟಾಗುತ್ತಷ್ಟು ಮನೆ ಕ್ಲೀನ್ ಮಾಡಿಕೊಂಡು ನಂತರ ಸ್ನಾನ ಮಾಡಿಕೊಂಡು ಇವಾಗ ಪೂಜೆಗೆಲ್ಲ ರೆಡಿ ಮಾಡಿಕೊಂಡು ಹಬ್ಬ ಮಾಡ್ತಾಯಿದ್ದೀನಿ. ಒಬ್ಬಟ್ಟು ತೊಡ್ತಾ ಇದ್ದೆ. ಮನೇಲೆಲ್ಲ ಪೂಜೆ ಎಲ್ಲ ಮಾಡಿ ಆದಮೇಲೆ ನಂತರ ದೇವಸ್ಥಾನಕ್ಕೆ ಹೋಗೋದು. ಸಿರಪ್ ಎಲ್ಲ ಹಾಕಿದ್ದೀವಿ, ಎಲ್ಲದನ್ನು ಅಂದರೆ ನಾಟಿ ಔಷಧಿ ಏನಿದೆ ಅದನ್ನು ಮಾಡ್ತಾಯಿದ್ದೀನಿ, ದೃಷ್ಟಿ ತೆಗ್ದಿದ್ದೀನಿ, ಎಲ್ಲದೂ ಆಗಿದೆ. ದೇವಸ್ಥಾನಕ್ಕೆ ಒಂದ್ಸಲ ಕರ್ಕೊಂಡು ಹೋಗಿ ಬರೋಣ ಅಂತ ಅಂದ್ಕೊಂಡು ಲಡ್ಡನ್ನ ಸ್ನಾನ ಮಾಡಿಸಿ ಮಲಗಿಸಿದ್ದೆ. ಸ್ವಲ್ಪ ಸಿರಪ್ ಹಾಕಿದ್ದೀನಲ್ಲ, ಅದು ಜ್ವರ ಕಡಿಮೆ ಆದಮೇಲೆ ಕರ್ಕೊಂಡು ಹೋದ್ರಾಗುತ್ತೆ ಅಂತ ಅಷ್ಟರಲ್ಲಿ ಕೆಲಸ ಏನಿತ್ತು ಎಲ್ಲದನ್ನು ಕೂಡ ಮುಗಿಸ್ಕೊಳ್ತಾ ಇದ್ದೆ. ಈಗ ಎಲ್ಲರೂ ಕೂಡ ದೇವಸ್ಥಾನಕ್ಕೆ ಹೋಗಿದ್ವಿ. ದೇವಸ್ಥಾನಕ್ಕೆ ಹೋಗಿ ಅಲ್ಲಿ ಪೂಜೆ ಎಲ್ಲ ಮಾಡಿಸ್ಕೊಂಡು, ದೇವಸ್ಥಾನಕ್ಕೆ ಹೋದಾಗ ಸ್ವಲ್ಪ ಆ್ಯಕ್ಟಿವ್ ಆದ್ಲು, ಹುಷಾರಾಗುತ್ತೆ ಅಂತ ಅಂದ್ಕೊಂಡೆ. ಆದರೆ ಮಾಮೂಲಿ ಜ್ವರ ಅದು, ಮತ್ತೆ ಜ್ವರ ಬಂದಿತ್ತು. ಅವತ್ತು ಹಿಂದಿನ ದಿನ ಏನು ತಿಂತೀಯ ಮಗಳೇ, ನಾನು ಹೊರಗಡೆ ಹೋಗ್ತಾ ಇದ್ದೀನಿ, ಏನು ತಂದ್ಕೊಡ್ಲಿ ಅಂತ ಅವ್ರ ಅಪ್ಪ ಕೇಳಿದ್ಕೆ, ಅಪ್ಪ ನಂಗೆ ಇಡ್ಲಿ ಬೇಕು ಅಂತ ಹೋಟೆಲಿಂದ ಇಡ್ಲಿ ತರಿಸ್ಕೊಂಡು ತಿಂದಿದ್ಲು. ಅದು ನಿನ್ನೆ ಇಡ್ಲಿ ತರಿಸ್ಕೊಂಡು ತಿಂದಿದ್ಲು, ಹಾಗಾಗಿ ನಾನೇ ಇಡ್ಲಿ ಮಾಡ್ಕೊಡ್ತೀನಿ ಇವತ್ತು ಅಂತ. ಲಡ್ಡುಗೆ ಸಿಕ್ಕಾಪಟ್ಟೆ ಇಷ್ಟ ದೋಸೆ, ಕಡುಬು, ಇಡ್ಲಿ ಎಲ್ಲದೂ ಇಷ್ಟ. ಅದರಲ್ಲಿ ತುಂಬ ಫೇವ್ರೇಟ್ ಅಂತಂದರೆ ಇಡ್ಲಿ. ಹಾಗಾಗಿ ಲಡ್ಡುಗೋಸ್ಕರ ಇಡ್ಲಿ ಮಾಡಿದೆ. ಎಲ್ರಿಗೂ ಇಷ್ಟ ತಿಂಡಿ, ಇಲ್ಲ ಅಂತಲ್ಲ, ಆದರೆ ಲಡ್ಡುಗೆ ಸಿಕ್ಕಾಪಟ್ಟೆ ಇಷ್ಟ ಇದು. ಇಡ್ಲಿ ಮಾಡಿ, ಸಾಂಬಾರು ಮಾಡಿ, ಚಟ್ನಿ ಮಾಡಿದೆ. ಮಾಡಿದ್ಕೂ ಒಂದೇ ಒಂದು ಇಡ್ಲಿ ತಿಂದಳು. ಅಂದರೆ ಅವಳು ಕೆಲ್ ತಿನ್ನೋದಕ್ಕೆ ಆಗ್ತಾಯಿಲ್ಲ, ಟೇಸ್ಟು ಚೆನ್ನಾಗಿ ಅನ್ನಿಸ್ತಾ ಇಲ್ಲ ಅಂತ ಅನಿಸುತ್ತೆ. ಮಾಡಿದ್ದಕ್ಕೂ ಒಂದೇ ಒಂದು ಇಡ್ಲಿ ತಿಂದಳು. ಅಮ್ಮ ತುಂಬ ಚೆನ್ನಾಗಿದೆ ಅಮ್ಮ, ನೀನು ತುಂಬ ಚೆನ್ನಾಗಿ ಮಾಡ್ತೀಯ ಅಂತ ಪ್ರತಿ ಸಲನೂ ಹೇಳ್ತಾಳೆ. ಅದೇನು ಅಂತ ಗೊತ್ತಿಲ್ಲ, ಅವಳು ಬಾಯೆಲ್ಲ ಮಾತು ಕೇಳೋದೇ ಒಂಥರ ಖುಷಿ ಅಂತ ಅನಿಸುತ್ತೆ. ಹಾಗೆ ಲಡ್ಡು ಅಮ್ಮ ನನಗೋಸ್ಕರ ಇಡ್ಲಿ ಮಾಡಿದೆ ಗೊತ್ತಾ ನಿತ್ಯ ಅಂತ ಅವ್ರ ಅಕ್ಕನಿಗೆ ಹೇಳ್ತಾ ಇದ್ದು. ಒಂದೊಂದು ಸಲ ಅಕ್ಕ ಅಂತಾಳೆ, ಒಂದೊಂದು ಸಲ ನಿತ್ಯ ಅಂತಾಳೆ. ಬೆಳಗಿನ ತಿಂಡಿ ಎಲ್ಲ ಮಾಡಿ ಸ್ವಲ್ಪ ಮನೆ ಕೆಲಸ ಆಯಿತು. ಅಂದರೆ ಗೊತ್ತಲ್ಲ, ಪಾತ್ರೆ ಎಲ್ಲ ಜಾಸ್ತಿ ಆಗುತ್ತೆ ಈ ಥರ ಎಲ್ಲ ಮಾಡಿದಾಗ. ಪಾತ್ರೆ ಎಲ್ಲ ತೊಳೆದು ಅಡುಗೆ ಮನೆಯೆಲ್ಲ ಕ್ಲೀನ್ ಮಾಡ್ಕೊಳ್ತಾ ಇದ್ದೆ. ಲಡ್ಡುಗೆ ಸಿರಪ್ ಹಾಕೋದು, ಅವಳು ನೈಟೆಲ್ಲ ಎದ್ದೊಳ್ತಾ ಇರ್ತಾಳೆ. ಅಂದರೆ ಸಿಕ್ಸ್ ಅವರ್ಸ್ಗೊಂದ್ಸಲ ಸಿರಪ್ ಹಾಕಬೇಕು. ಹಾಗೆ ತಣ್ಣೀರಲ್ಲಿ ಬಟ್ಟೆ ಎದ್ದಿ ಮೈಯೆಲ್ಲ ಒರೆಸ್ತಾ ಇದ್ದೆ. ಹಾಗಾಗಿ ಸರಿಯಾಗಿ ನಿದ್ದೆ ಆಗ್ತಾ ಇರಲಿಲ್ಲ. ನಾನೊಂದು ಅರ್ಧ ಗಂಟೆ ಮಲ್ಕೊಂಡು ನಾನು ಕೂಡ ರೆಸ್ಟ್ ಮಾಡಿದೆ. ಸಿಕ್ಕಾಪಟ್ಟೆ ಹೆಡ್ಡೇಕ್ ಅಂತ ಅನ್ನಿಸ್ತಾ ಇತ್ತು, ನಿದ್ದೆ ಸರಿಯಾಗಿ ಆಗಿಲ್ಲ ಅಂತಂದರೆ. ಹಾಗೇನೆ ಗಿಡಗಳಿಗೆಲ್ಲ ನೀರು ಹಾಕೋದಿತ್ತು. ಮನೆ ಹಿಂದೆ ಬಂದು ಸ್ವಲ್ಪ ನೀರೆಲ್ಲ ಹಾಕ್ತಾಯಿದ್ದೆ ಗಿಡಗಳಿಗೆ.
ಹಾಯ್ ಎಲ್ಲರಿಗೂ ನಮಸ್ಕಾರ, welcome to my channel. ಎಲ್ಲರೂ ಹೇಗಿದ್ದೀರಾ? ಎಲ್ಲರಿಗೂ ಹೊಸ ವ್ಲಾಗ್ಗೆ welcome ಮಾಡ್ತಾ ಇವತ್ತಿನ ಈ ಪುಟಾಣಿ ವ್ಲಾಗನ್ನು ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಈ ವ್ಲಾಗ್ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ. ಪ್ಲೀಸ್ ನಮ್ಮ ಚಾನಲ್ಗೆ ಯಾರು ಸಬ್ಸ್ಕ್ರೈಬ್ ಆಗಿಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿ ಅಂತ ಕೇಳ್ಕೊಳ್ತಾ ಇದ್ದೀನಿ. ಇವತ್ತು ತುಂಬ ದಿನ ಆದಮೇಲೆ ಮತ್ತೆ ವ್ಲಾಗನ್ನು ಮಾಡ್ತಾ ಇರೋದು. ನಾನು ಕೂಡ ಸ್ವಲ್ಪ ಇವಾಗ ಚೆನ್ನಾಗಿದ್ದೀನಿ. ಲಡ್ಡು ಇನ್ನೂ ಹುಷಾರಾಗ್ತಾ ಇದ್ದಾಳೆ, ಇನ್ನು ಪೂರ್ತಿಯಾಗಿ ಹುಷಾರಾಗಿಲ್ಲ. ಬನ್ನಿ ಇವತ್ತಿನ ಈ ಪುಟಾಣಿ ವ್ಲಾಗನ್ನು ಸ್ಟಾರ್ಟ್ ಮಾಡೋಣ. ಹಾಗೆ ಬೆಳಕು, ಸೂರ್ಯನ ಬೆಳಕು ಬೀಳ್ತಾ ಇದೆ, ಹಾಗಾಗಿ ಈ ಥರ ಕಾಣಿಸ್ತಾ ಇದೆ. ಇವತ್ತಿನ ವ್ಲಾಗ್ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ. ಪ್ಲೀಸ್ ನಮ್ಮ ಚಾನಲ್ಗೆ ಯಾರು ಸಬ್ಸ್ಕ್ರೈಬ್ ಆಗಿಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿ ಅಂತ ಕೇಳ್ಕೊಳ್ತಾ ಇದ್ದೀನಿ. ಬನ್ನಿ ಇವತ್ತಿನ ವ್ಲಾಗನ್ನು ಸ್ಟಾರ್ಟ್ ಮಾಡೋಣ.
ಅಲ್ಲಿಂದ ತೋಟದಲ್ಲಿ ಸ್ವಲ್ಪ ಕೆಲಸ ಇತ್ತು. ಅಂದರೆ ತೋಟಕ್ಕೆ ಹೋಗಿ ಕೆಲಸ ಮಾಡೋವಷ್ಟೆಲ್ಲ ಹುಷಾರಿರಲಿಲ್ಲ. ಅದೇನೋ ಔಷಧಿ ಹೊಡಿತೀನಿ ಅಂತ ಹೇಳಿದರು, ಹಾಗಾಗಿ ಎಲ್ಪಿಗೆ ಅಂತ ಹೋಗಿದ್ದೆ. ಅಲ್ಲೊಂದು ಅಕ್ಕಿ ಬಿದ್ದಿತ್ತು ನೋಡಿ, ಅದೇನೋ ಇನ್ನೊಂದು ಅಕ್ಕಿ ಕುಕ್ಕಿ ಗಾಯ ಮಾಡಿಬಿಟ್ಟಿದೆ. ಸಿಕ್ಕಾಪಟ್ಟೆ ಪೇಯ್ನ್ ಇತ್ತು, ಅದಕ್ಕೆ ಆರೋಗೋದಕ್ಕೂ ಆಗ್ತಾ ಇರಲಿಲ್ಲ. ನಾನು ಪಕ್ಕಕ್ಕೆಲ್ಲ ಹೋಗಿ ನೋಡಿದೆ, ಆದ್ರೂ ಕೂಡ ಅದು ಎದ್ದೋಗ್ಲಿಲ್ಲ. ನಾನು ಮುಟ್ಟಲಿಲ್ಲ, ಮುಟ್ಟಿದರೆ ಮತ್ತೆ ಅದ್ರ ಇನ್ನೊಂದು ಅಕ್ಕಿ ಬಂದು ಅದನ್ನು ಇದು ಮಾಡುತ್ತೋ ಇಲ್ವೋ ಅಂತ ಅಂದ್ಕೊಂಡು ನೋಡಿದೆ. ಸಿಕ್ಕಾಪಟ್ಟೆ ಬೇಜಾರಾಗ್ತಾಯಿತ್ತು, ರಕ್ತ ಬರ್ತಾಯಿತ್ತು, ಆ ಥರ ಎಲ್ಲ ಕುಕ್ಕಿ ನೋವು ಮಾಡಿದೆ. ಅದಕ್ಕೆ ಒಂದು ದಾಳಿಂಬೆ ಹಣ್ಣು ತೊಗೊಂಡೋಗಿ ಎರಡು ಹೋಳು ಮಾಡಿ ಪಕ್ಕಕ್ಕಿಟ್ಟು ಬಂದೆ, ತಿನ್ನುತ್ತೇನೋ ಅಂತ ಅಂದ್ಕೊಂಡು. ಹೆಸರು ಬೇಳೆ ತರೋದಕ್ಕೆ ಹೇಳಿದರೆ ಜಾಸ್ತಿ ತಂದಿದ್ರು, ಸ್ವಲ್ಪ ಉರಿದಲ್ಲೇ ಹಾಗೆ ಇಟ್ಕೊಂಡಿದ್ದೀನಿ ಕೋಸಂಬರಿ ಮಾಡೋದಕ್ಕೆ ಅಂತ.
ಎಲ್ಲದನ್ನು ಹಾಗೆ ಇಟ್ಟರೆ ಹುಳ ಆಗುತ್ತೆ ಅಂತ ಅಂದ್ಕೊಂಡು ಚೆನ್ನಾಗಿ ಹುರಿದಿಡ್ತಾ ಇದ್ದೀನಿ. ಸಿಹಿ ಪೊಂಗಲ್ ಆಗಿರ್ಬೋದು, ಖಾರ ಪೊಂಗಲ್ ಆಗಿರ್ಬೋದು, ಅಥವಾ ಪಾಯಸ, ಯಾವುದಕ್ಕಾದ್ರೂ ಹುರಿದೇ ಅಲ್ವಾ ಪಾಯಸ ಮಾಡೋದು. ಹಾಗಾಗಿ ಹುರಿದಿಟ್ರೆ ಅಡುಗೆ ಮಾಡಬೇಕಾದ್ರೂ ಈಸಿ ಆಗುತ್ತೆ. ಹಾಗೆ ಎಷ್ಟೇ ದಿನ ಇಟ್ಟರೂ ಕೂಡ ಅದು ಹಾಳಾಗೋದಿಲ್ಲ, ತುಂಬ ದಿನದವರೆಗೂ ಬರುತ್ತೆ. ಹಾಗಾಗಿ ಶಾವಿಗೆ ಆಗಿರ್ಬೋದು, ರವೆ ಆಗಿರ್ಬೋದು, ಈ ಥರ ಏನಾದ್ರೂ ತರಿಸಿದಾಗ ಅಕಸ್ಮಾತ್ ಜಾಸ್ತಿ ತರಿಸಿದ್ರೆ ಹುರಿದಿಡ್ತೀನಿ, ಸರಿ ಹೋಗುತ್ತೆ ಅಂತ, ಅಡುಗೆ ಮಾಡೋದಕ್ಕೆ ಹೆಲ್ಪ್ ಆಗುತ್ತೆ ಅಂತ ಅಂದ್ಕೊಂಡು. ಈ ಕಡೆ ಸಾಂಬಾರು ಕೂಡ ಮಾಡ್ತಾಯಿದ್ದೀನಿ. ಮಿಕ್ಸ್ ತರಕಾರಿ ಕಾಳುಗಳನ್ನೆಲ್ಲ ಹಾಕಿ ಸಾಂಬಾರು ಮಾಡ್ತಾಯಿದ್ದೆ. ಎರಡೆರಡು ಕೆಲಸ ಒಟ್ಟೊಟ್ಟಿಗೇನೆ ಮಾಡ್ತಾಯಿದ್ದೀನಿ. ಹಾಗೆ ಶಾವಿಗೆ ಎಲ್ಲ ಹುರಿದಾದ್ಮೇಲೆ ರವೆ ಆಗಿರ್ಬೋದು, ಯಾವುದೇ ಆಗಿರ್ಬೋದು, ಫುಲ್ ತಣ್ಣಗಾಗೋವರೆಗೂ ಬಾಕ್ಸಿಗೆ ಹಾಕ್ಬಾರ್ದು. ಅದನ್ನ ಆರಾಕಿಟ್ಟು ಫುಲ್ ತಣ್ಣಗಾದ್ಮೇಲೆ ಬಾಕ್ಸಿಗೆ ಹಾಕಿ ಎತ್ತಿಡ್ತೀನಿ. ಅಡುಗೆ ಮಾಡುವಾಗ ನಮಗೆ ಪಟ ಪಟ ಅಂತ ಮಾಡ್ಬೋದು, ತುಂಬ ಬೇಗ ಆಗುತ್ತೆ.
ಹಾಯ್ ಬೇಬಿ, ಸ್ನಾನ ಆಯ್ತಾ?
ಹ್ಞೂ ಹ್ಞೂ ಹಣ ಹ್ಞೂ
ಹಾಂ, ಜ್ವರ ಬಿಡ್ತಾ ನಿಂಗೆ? ಏನು ತಿಂಡಿ ತಿಂದೆ
ತಿಂಡಿ ಇಲ್ಲ.
ಬೆಳಗ್ಗೆ? ಇದು ಊಟ. ಬೆಳಗ್ಗೆ ಏನು ತಿಂಡಿ ತಿಂದೆ? ಉಪ್ಪಿಟ್ಟು.
ಉಪ್ಪಿಟ್ಟು.
ಮರ್ತೇ ಹೋಯ್ತಾ?
ಹ್ಞೂ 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 ಹುಷಾರಾದೆ.
ಆ ಜ್ವರ ಬಿಡ್ತಾ ಈಗ? ಹುಷಾರಾದ? ನೆನ್ನೆನೂ ಬೆಳಗ್ಗೆ ಎಲ್ಲ ಚೆನ್ನಾಗಿದ್ಲು, ಮತ್ತು ಸಂಜೆ ಅಷ್ಟರಲ್ಲೆಲ್ಲ ಜ್ವರ ಬಂದಿತ್ತು. ಈಗ ಮತ್ತೆ ಬೆಳಗ್ಗೆಯಿಂದ ಜ್ವರ ಬಂದಿಲ್ಲ. ನೋಡಬೇಕು ಇವತ್ತೊಂದಿನ ನೋಡಿ, ಏನಾದ್ರೂ ಮತ್ತೆ ಜ್ವರ ಬಂತು ಅಂತ ಅಂದರೆ ನಾಳೆ ಹಾಸ್ಪಿಟಲ್ ಕರ್ಕೊಂಡು ಹೋಗ್ತೀವಿ. ಅಲ್ಲದೆ ಸಿರಪು ಟ್ಯಾಬ್ಲೆಟ್ಸ್ ಏನೆಲ್ಲ ಕೊಟ್ಟಿರ್ತಾರೆ ಅದನ್ನು ತೊಗೊಂಡು ಬಂದು ಇಟ್ಕೊಂಡಿದ್ವಿ, ಹಾಕಿದ್ವಿ, ಕಡಿಮೆ ಆಗಿದೆ, ನೋಡಬೇಕು. ಇವತ್ತೆಲ್ಲೋ ಒಂಚೂರು ನಗಾಡ್ತಾ ಇದ್ದಾಳೆ. ಫುಲ್ ಡಲ್ ಆಗಿಬಿಟ್ಟಿದ್ಲು, ನೋಡೋದಕ್ಕೇ ಆಗ್ತಾ ಇರಲಿಲ್ಲ, ಅಷ್ಟು ಡಲ್ಲಾಗಿದ್ದಾಳೆ. ಹಾಗೆ ವೀಕ್ ಕೂಡ ಆಗಿದ್ದಾಳೆ, ತುಂಬ ಸಣ್ಣ ಕಾಣಿಸ್ತಾ ಇದ್ದಾಳೆ. ಈ ಥರ ಫ್ರಾಕ್ ಇಕ್ಕಿದಾಗ ಸ್ವಲ್ಪ ಚೆನ್ನಾಗಿ ಕಾಣಿಸ್ತಾಳೆ, ಟೀ ಶರ್ಟು ಪ್ಯಾಂಟ್ ಹಾಕ್ದಾಗಂತೂ ಫುಲ್ ಸಣ್ಣ ಕಾಣಿಸ್ತಾಳೆ. ಸಣ್ಣ ಆಗಿದ್ದಾಳೆ ಕಾಣಿಸ್ತಾಳೆ ಅನ್ನೋಕ್ಕಿಂತ, ಅಲ್ವಾ ಬಂಗಾರಿ?
ಹ್ಞೂ.
ಯಾರು ಜ್ವರ ಬರ್ಸಿದ್ದು ನಿಂಗೆ? ಇಲ್ಲ ನೋಡಮ್ಮ.
ಮತ್ತು ಇನ್ನೊಂದು ಸಲ ತೋಟಕ್ಕೆ ಹೋಗಿದಾಗ ನೋಡಿದೆ ಅಕ್ಕಿ ಇದೆಯೋ ಇಲ್ವೋ ಅಂತ. ಇದ್ದಿದ್ದ ಜಾಗದಲ್ಲಿ ಇರಲಿಲ್ಲ, ಸ್ವಲ್ಪ ಶುಂಠಿ ಇದ್ರೊಳಗೆ ಹೋಗಿ ಕೂತ್ಕೊಂಡಿತ್ತು, ಬಿಸಿಲು ಅಂತ ಅನಿಸುತ್ತೆ. ಆ ನಂತರ ಅಲ್ಲಿ ನೋಡಿದೆ, ಆ ದಾಳಿಂಬೆ ಹಣ್ಣು ಸ್ವಲ್ಪ ತಿಂದಿತ್ತು ಅಂತ ಅಂದ್ಕೊಳ್ತೀನಿ. ಕೆ ಮೇಲಿದ್ದಂತಹ ಕೆಲವೊಂದು ಬೀಜ ಇರಲಿಲ್ಲ. ಮತ್ತು ಇನ್ನೊಂದು ದಿನ ಹೋಗಿ ನೋಡಬೇಕು ಇದೆಯೋ ಆರೋಗಿದೆಯೋ ಅಂತ. ಅದು ಸ್ವಲ್ಪ ಕ್ಯೂರ್ ಆದಮೇಲೆ ಇರೋದಿಲ್ಲ, ಆರೋಗುತ್ತೆ. ಹಾಗೆ ನೀರೆಲ್ಲ ತುಂಬಿಸೋದಿತ್ತು, ಹಾಗಾಗಿ ತೋಟಕ್ಕೆ ಬಂದಿದ್ವಿ. ಈಗಂತೂ ವೆದರೇ ಚೆನ್ನಾಗಿಲ್ಲ, ಯಾವುದೇ ಬೆಳೆ ಹಾಕಿದ್ರೂ ಕಷ್ಟ ಆಗ್ತಾ ಇದೆ. ಎಲ್ಲದಕ್ಕೂ ಡಬ್ ಡಬಲ್ ಔಷಧಿ ಹೊಡೆಯೋದಾಗಿದೆ. ಅಂದರೆ ಔಷಧಿ ಹೊಡೆದ ತಕ್ಷಣ ಮಳೆ ಬರುತ್ತೆ, ವೆದರ್ ಸಿಕ್ಕಾಪಟ್ಟೆ ಚೇಂಜ್ ಆಗಿದೆ. ಹಾಗಾಗಿ ಎಷ್ಟೇ ಔಷಧಿ ಹೊಡೆದ್ರೂ ಕೂಡ ಕಂಟ್ರೋಲ್ ಆಗೋದು ಸ್ವಲ್ಪ ಕಷ್ಟ ಇದೆ. ಶುಂಠಿ ಹೂವು ನೋಡಿ ಹೇಗೆ ಬಂದಿದೆ ಅಂತ, ಅದೊಂಥರ ಹುಳದ ಥರ ಕಾಣಿಸ್ತಾ ಇದೆ ಅಲ್ವಾ. ಹಾಗೆ ಆ ಶುಂಠಿಗೆ ಸ್ವಲ್ಪ ಔಷಧಿ ಹೊಡೆಯೋದಿತ್ತು, ಅವ್ರು ಔಷಧಿ ಹೊಡಿತಾ ಇದ್ರು. ನಾನು ಈ ಥರ ಪೈಪಲ್ಲಿ ಹೊಡಿತಾ ಇರೋದು, ಈ ಥರ ಹೊಡೆದ್ರೆ ಬೇಗ ಆಗುತ್ತೆ ಅಂತ. ಡ್ರಮ್ಮಲ್ಲೆಲ್ಲ ಹೊಡೆಯೋದಕ್ಕೆ ಹೋದರೆ ಸಿಕ್ಕಾಪಟ್ಟೆ ಟೈಮ್ ತೊಗೊಳುತ್ತೆ, ಹಾಗೆ ಅದು ಬಾಡಿ ಪೇಯ್ನ್ ಕೂಡ ಬರುತ್ತೆ. ಇದಾದರೆ ಈಸಿಯಾಗಿ ಬೇಗನೆ ಆಗಿಬಿಡುತ್ತೆ. ಅವ್ರು ಈ ಥರ ಔಷಧಿ ಹೊಡಿತಾ ಇರ್ತಾರೆ, ವೈರ್ ಏನಾದರೂ ಹೇಳ್ಕೊಡೋದಷ್ಟೇ. ಇವತ್ತಿನ ಅಪ್ಡೇಟ್ಸ್ ಇದಾಗಿತ್ತು. ಈ ವ್ಲಾಗ್ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ. ಪ್ಲೀಸ್ ನಮ್ಮ ಚಾನಲ್ಗೆ ಯಾರು ಸಬ್ಸ್ಕ್ರೈಬ್ ಆಗಿಲ್ಲ ಸಬ್ಸ್ಕ್ರೈಬ್ ಆಗಿ. Thank you.